ಕಿಂಗ್ಫಿಶರ್ ಏರ್ಲೈನ್ಸ್ ಸಾಲ ವಸೂಲಾತಿ ಪ್ರಕ್ರಿಯೆಗೆ ತಡೆ. 10,200 ಕೋಟಿ ರೂಪಾಯಿ ವಸೂಲು. ಹೈಕೋರ್ಟ್ ಮೆಟ್ಟಿಲೇರಿದ vijay mallya. ಆಸ್ತಿಗಳನ್ನ ದಿವಾಳಿತನದ ಟ್ರಸ್ಟ್ಗೆ ಹಸ್ತಾಂತರಿಸಬೇಕಾಗತ್ತೆ. ಉದ್ಯಮಿ vijay mallya ದಿವಾಳಿ. ಆರ್ಸಿಬಿ ಖರೀದಿ ಮಾಡಿದ್ದ ಮಲ್ಯ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸದ್ಯ ಕರ್ನಾಟಕದಲ್ಲಿ ಮೈಕ್ರೋ ಫಿನಾನ್ಸ್ ಕಂಪನಿಗಳ ಹಾವಳಿ ಹೆಚ್ಚಾಗಿದೆ. ಸಾಲ ಮರುಪಾವತಿಸುವಂತೆ ಜನರ ಮನೆಗೆ ತೆರಳಿ ಕಿರುಕುಳವನ್ನು ಕೊಡ್ತಿದ್ದಾರೆ. ಇದರಿಂದ ಸಾಲಗಾರರು ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ. ಇದರ ನಡುವೆ ಬ್ಯಾಂಕ್ಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸಾಲ ಮಾಡಿ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ vijay mallya ಮತ್ತೆ ಸುದ್ದಿಯಲ್ಲಿ ಇದ್ದಾರೆ. ಪಾವತಿಸಬೇಕಾಗಿರೋದಕ್ಕಿಂತ ಮಿತಿಮೀರಿ ಸಾಲ ವಸೂಲಿ ಪ್ರಶ್ನಿಸಿ ಇದೀಗ ಬ್ಯಾಂಕ್ಗಳ ವಿರುದ್ಧವೇ ಕರ್ನಾಟಕ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಒಂದ್ ಕಾಲದಲ್ಲಿ liquor king, the man of good times ಅಂತ ಕರೆಸ್ಕೊಳ್ತಾ ಇದ್ದಂಥ vijay mallya ಭಾರತದಿಂದ ಪರಾರಿಯಾಗಿದ್ದ. 9,000 ಕೋಟಿ ರೂಪಾಯಿ ಸಾಲ ಮಾಡಿಕೊಂಡು ದೇಶ ಬಿಟ್ಟು ಹೋಗಿರುವಂತಹ ವಿಜಯ್ ಮಲ್ಯನನ್ನ ಮರಳಿ ಭಾರತಕ್ಕೆ ಕರೆತರೋ ಪ್ರಯತ್ನಗಳಂತೂ ಕಾಣಿಸ್ತಾ ಇಲ್ಲ. ಈ ರೀತಿ ಓಡೋಗಿರುವಂತಹ vijay mallya ಈ ಹಿಂದೆ ಕಿಂಗ್ ಅಷ್ಟೇ ಆಗದೆ ಕಿಂಗ್ ಮೇಕರ್ ಕೂಡ ಆಗಿದ್ದ. ಬಾಲಿವುಡ್, ಲಿಕ್ಕರ್, ಕಾರ್ಪೊರೇಟ್, ಕ್ರೀಡೆ ಜಗತ್ತಿನಲ್ಲಿ ಅಬ್ಬರಿಸಿದ್ದ vijay mallya. So vijay mallya success ಕತೆ ಬಹುಬೇಗ ವಿನಾಶದ ಹಾದಿ ಹಿಡಿದಿತ್ತು. ಇದೀಗ ಮತ್ತೊಮ್ಮೆ vijay mallya ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಹಾಗಾದ್ರೆ vijay mallya ಸಲ್ಲಿಸಿದ ಅರ್ಜಿಯಲ್ಲಿ ಏನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಕಿಂಗ್ ಫಿಶರ್ ಏರ್ಲೈನ್ಸ್ಗೆ ಸಂಬಂಧಿಸಿದ ಸಾಲ ವಸೂಲಾತಿ ಪ್ರಕ್ರಿಯೆಗೆ ತಡೆ ನೀಡಬೇಕು ಅಂತ ಕೋರಿ ವಿದೇಶಕ್ಕೆ ಪರಾರಿಯಾಗಿರುವ ಉದ್ಯಮಿ vijay mallya ಸಲ್ಲಿಸಿರುವಂತಹ ಅರ್ಜಿ ಸಂಬಂಧ ಸಾಲ ವಸೂಲಾತಿ ನ್ಯಾಯಮಂಡಳಿಯ ವಸೂಲಾತಿ ಅಧಿಕಾರಿಗಳು, ಭಾರತೀಯ ಸ್ಟೇಟ್ ಬ್ಯಾಂಕ್ ಸೇರಿ 10 ಬ್ಯಾಂಕ್ಗಳಿಗೆ ಕರ್ನಾಟಕ ಹೈಕೋರ್ಟ್ ಫೆಬ್ರವರಿ 5ಕ್ಕೆ ನೋಟಿಸ್ ಜಾರಿ ಮಾಡಿದೆ ಅಂತ ವರದಿಯಾಗಿದೆ. ಸೊ ಅರ್ಜಿ ವಿಚಾರಣೆ ವೇಳೆ vijay mallya ಪರ ವಾದ ಮಂಡಿಸಿದಂತ ಹಿರಿಯ ವಕೀಲ ಸಾಜನ್ ಪೂವಯ್ಯ 6,200 ಕೋಟಿ ರೂಪಾಯಿ ಸಾಲ ಕೊಡಬೇಕಾಗಿತ್ತು, 14,000 ಕೋಟಿ ರೂಪಾಯಿ ವಸೂಲಾತಿಯಾಗಿದೆ ಅಂತ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲೋಕಸಭೆಯಲ್ಲಿ ತಿಳಿಸಿದ್ದಾರೆ. ಸಾಲ ವಸೂಲಾತಿ ಅಧಿಕಾರಿ 10,200 ಕೋಟಿ ರೂಪಾಯಿ ವಸೂಲಾಗಿದೆ ಅಂತ ಹೇಳಿದ್ದಾರೆ. ಸೊ ಸಂಪೂರ್ಣ ಸಾಲ ತೀರಿದ್ರೂ ಸಹ ಈಗಲೂ ಪ್ರಕ್ರಿಯೆನ ಮುಂದುವರಿಸಲಾಗ್ತಾ ಇದೆ. ಹೀಗಾಗಿ ಸಾಲ ವಸೂಲಿಯಾದ ಲೆಕ್ಕಪತ್ರ ನೀಡುವಂತೆ ನಿರ್ದೇಶಿಸಬೇಕು ಅಂತ ಕೋರಿ ಮನವಿಯನ್ನ ಮಾಡಿದ್ದಾರೆ. ಸೊ ಹಾಗೆ ಮುಂದುವರೆದು ಹಣ ವಸೂಲಾತಿ ಪ್ರಕ್ರಿಯೆ ಮುಂದುವರೆದಿದ್ದು ಪ್ರಾಥಮಿಕ ಸಾಲವನ್ನ ಪಾವತಿಸಲಾಗಿದೆಯಾ ಅಥವಾ ಇಲ್ವಾ ಅನ್ನೋದರ ಬಗ್ಗೆ ಆದೇಶ ಮಾಡಿಲ್ಲ. ಸೊ ಪ್ರಕ್ರಿಯೆ ಮುಂದುವರಿಸದಂತೆ ಮಧ್ಯಂತರ ಆದೇಶ ಮಾಡಬೇಕು ಅಂತ ಕೋರಿದ್ದಾರೆ. ಸೊ ವಾದವನ್ನ ಆಲಿಸಿದಂತ ನ್ಯಾಯಮೂರ್ತಿ ಆರ್ ದೇವದಾಸ್ ಅವರ ಏಕಸದಸ್ಯ ಪೀಠ ವಿಚಾರಣೆಯನ್ನ ಫೆಬ್ರವರಿ 19ಕ್ಕೆ ಮುಂದೂಡಿದೆ ಅಂತ ಬಾರ್ ಅಂಡ್ ಬೆಂಚ್ ವರದಿ ಮಾಡಿದೆ. ಸೊ ಚೆನ್ನೈನ ಸಾಲ ವಸೂಲಾತಿ ನ್ಯಾಯಮಂಡಳಿಯ ವಸೂಲಾತಿ ಅಧಿಕಾರಿಗಳು State Bank of India, Bank of Baroda, Union Bank of India, the Federal Bank Limited, IDBI Bank Limited, Indian Overseas Bank, Jammu and Kashmir Bank Limited, Punjab and Sind Bank, Punjab National Bank, UCO Bank, JM Financial Asset Reconstruction Private Limited, ಇನ್ನು UBHLನ ಅಧಿಕೃತ ಲಿಕ್ವಿಡೇರ್ಗೆ ನ್ಯಾಯಾಲಯ ತುರ್ತು ನೋಟಿಸ್ ಅನ್ನ ಜಾರಿ ಮಾಡಿದೆ ಅಂತ ವರದಿಯಾಗಿದೆ. 2017ರಲ್ಲಿ ವಿಜಯ್ ಮಲ್ಯ ಹಸ್ತಾಂತರ ಪ್ರಕರಣದ ವಿಚಾರಣೆಗಳು ಪ್ರಾರಂಭ ಆದ ನಂತರ ಸಾಲವನ್ನ ಮರುಪಾವತಿಸೋಕೆ ಸಿದ್ಧ ಅಂತ ಹೇಳಿದ್ರು. 2021ರ ಜುಲೈ 26ಕ್ಕೆ ಲಂಡನ್ ಹೈಕೋರ್ಟ್ ದಿವಾಳಿತನ ಮತ್ತು ಕಂಪನಿಗಳ ನ್ಯಾಯಾಲಯ ಭಾರತದಿಂದ ಪಲಾಯನ ಆಗಿರುವಂತಹ ಉದ್ಯಮಿ ವಿಜಯ್ ಮಲ್ಯನನ್ನ ದಿವಾಳಿ ಅಂತ ಘೋಷಿಸಿತ್ತು. ಸೊ ಈ ರೀತಿ ದಿವಾಳಿ ಅಂತ ಘೋಷಿಸಿದ್ರೆ ಮೂಲಭೂತವಾಗಿ ಮಲ್ಯ ತನ್ನಲ್ಲಿರುವಂತಹ ಎಲ್ಲ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನ ಜೊತೆಗೆ ಅವರ ಉಳಿದ ಆಸ್ತಿಗಳನ್ನ ದಿವಾಳಿತನದ ಟ್ರಸ್ಟ್ಗೆ ಹಸ್ತಾಂತರಿಸಬೇಕಾಗತ್ತೆ. ಸೊ ಈ ಟ್ರಸ್ಟ್ ಹೆಚ್ಚಿನ ತನಿಖೆಯನ್ನು ನಡೆಸುತ್ತೆ ಮತ್ತು ಅವರ ಆಸ್ತಿ ಮತ್ತು ಬಾಧ್ಯತೆಗಳನ್ನ ನಿರ್ಧರಿಸುತ್ತೆ. ಸೊ ಈ ಮೌಲ್ಯಮಾಪನವನ್ನ ಭಾರತೀಯ ಬ್ಯಾಂಕ್ಗಳ ಒಕ್ಕೂಟವು ಮಾಡಿದಂತಹ ವಸೂಲಿ ಮಾಡಲಾಗದೇ ಇರುವಂತಹ ಸಾಲ ಮರುಪಾವತಿಸೋಕೆ ಬಳಸಲಾಗತ್ತೆ. ಸೊ ದಿವಾಳಿತನದ ಆದೇಶ ಬಂದ ನಂತರ ಜುಲೈ 26ಕ್ಕೆ ಟ್ವೀಟ್ ಮಾಡಿದ ಮಲ್ಯ, ಇಡಿ 6,200 ಕೋಟಿ ರೂಪಾಯಿ ಸಾಲಕ್ಕೆ ವಿರುದ್ಧವಾಗಿ ಸರ್ಕಾರಿ ಬ್ಯಾಂಕ್ಗಳ ಆದೇಶದ ಮೇರೆ 14,000 ಕೋಟಿ ರೂಪಾಯಿ ಮೌಲ್ಯದ ನನ್ನ ಆಸ್ತಿಯನ್ನು ಲಗತ್ತಿಸಿದೆ. ಇವರು 9,000 ಕೋಟಿ ರೂಪಾಯಿ ಹಣವನ್ನ ಮರುಪಡೆಯುವ ಮತ್ತು 5,000 ಕೋಟಿಗಿಂತ ಹೆಚ್ಚಿನ ಭದ್ರತೆಯನ್ನು ಉಳಿಸ್ಕೊಳ್ಳೋ ಬ್ಯಾಂಕ್ಗಳಿಗೆ ಸ್ವತ್ತುಗಳನ್ನ ಮರುಸ್ಥಾಪಿಸ್ತಾರೆ. ಸೊ ಬ್ಯಾಂಕ್ಗಳು ನನ್ನನ್ನ ದಿವಾಳಿಯಾಗುವಂತೆ ನ್ಯಾಯಾಲಯವನ್ನ ಕೇಳ್ಕೊಳ್ಳುತ್ತೆ, ಯಾಕಂದ್ರೆ ಅವರಿಗೆ ಹಣವನ್ನ ಇಡಿಗೆ ಹಿಂದಿರುಗಿಸಬೇಕಾಗಬಹುದು ಅಂತ ಬರ್ಕೊಂಡಿದ್ರು. ಈ ಹಿಂದೆ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಹಾಗೂ ಬ್ಯಾಂಕ್ಗಳು ತಮ್ಮ ಸಾಲದ ಪ್ರಮಾಣಕ್ಕಿಂತ 2 ಪಟ್ಟು ಹೆಚ್ಚು ಹಣವನ್ನ ವಸೂಲಿ ಮಾಡಿದೆ ಅಂತ ವಿಜಯ್ ಮಲ್ಯ ಆರೋಪ ಮಾಡಿದ್ರು. ಕಿಂಗ್ ಫಿಶರ್ ಏರ್ಲೈನ್ಸ್ ಪ್ರಕರಣದಲ್ಲಿ ಸಾಲದ ಅಸಲು 6,203 ಕೋಟಿ ರೂಪಾಯಿ ಹಾಗೂ ಇದಕ್ಕೆ ಬಡ್ಡಿ 1,200 ಕೋಟಿ ರೂಪಾಯಿ ಆಗತ್ತೆ ಅಂತ ಸಾಲ ವಸೂಲಾತಿ ನ್ಯಾಯಮಂಡಳಿಯೇ ಹೇಳಿದೆ. ಸೊ ಈ ಸಂಬಂಧ ನನ್ನಿಂದ ದುಪ್ಪಟ್ಟು ಹಣ ವಸೂಲಿ ಮಾಡಿದ್ದಾದ್ರೂ ಸಹ ನಾನಿನ್ನು ಆರ್ಥಿಕ ಅಪರಾಧಿಯಾಗಿದ್ದೇನೆ ಅಂತ ಹೇಳಿದ್ರು. ಇಡಿ ಮತ್ತು ಬ್ಯಾಂಕ್ಗಳು 2 ಪಟ್ಟು ಹೆಚ್ಚು ಸಾಲದ ಮೊತ್ತವನ್ನ ಹೇಗೆ ತೆಗೆದುಕೊಂಡಿದೆ ಅನ್ನೋ ಬಗ್ಗೆ ಕಾನೂನಾತ್ಮಕವಾಗಿ ಸಮರ್ಥಿಸ್ಕೊಳ್ಬೇಕಾಗಿದೆ, ಇಲ್ಲ ಅಂತಂದ್ರೆ ನಾನು ಕೂಡ ಪರಿಹಾರಕ್ಕೆ ಅರ್ಹ ಆಗಿದ್ದೇನೆ ಅಂತ ಹೇಳಿದ್ರು. ನನ್ನನ್ನ ಸಾಲಗಾರ ಅಂತ ಹಲವು ಮಂದಿ ನಿಂದಿಸ್ತಾರೆ. ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಯಾರಾದ್ರೂ ಈ ಘೋರ ಅನ್ಯಾಯದ ಬಗ್ಗೆ ಪ್ರಶ್ನಿಸ್ತಾರಾ? ನಾನು ಹೆಚ್ಚು ಅಪಮಾನಕ್ಕೆ ಒಳಗಾಗಿದ್ದೇನೆ, ನನಗೂ ಸಹ ಧೈರ್ಯ ಬೇಕಾಗಿದೆ, ಬೆಂಬಲ ಬೇಕಾಗಿದೆ ಅಂತ ಪೋಸ್ಟ್ ಮಾಡಿದ್ರು. ಫ್ಲೈ the good times ಮತ್ತು the taste of real India ಅನ್ನೋ ಟ್ಯಾಗ್ ಲೈನ್ ಜೊತೆಗೆ ವಿಜಯ್ ಮಲ್ಯ ತನ್ನ ಸಾಮ್ರಾಜ್ಯವನ್ನ ಆಳ್ತಾ ಇದ್ದ.
ಇನ್ನು vijay mallya ಇತಿಹಾಸವನ್ನ ನೋಡೋದಾದ್ರೆ ಡಿಸೆಂಬರ್ 18, 1955ಕ್ಕೆ ಕೋಲ್ಕತ್ತಾದಲ್ಲಿ ಜನಿಸಿದ vijay mallya ಅವರ ತಂದೆ ವಿಠಲ್ ಮಲ್ಯ ಕೂಡ ಉದ್ಯಮಿಯಾಗಿದ್ರು. ಸೊ ವಿಠಲ್ ಮಲ್ಯ ತಮ್ಮ ತಂದೆಯಿಂದ ವ್ಯಾಪಾರ ತಂತ್ರಗಳನ್ನ ಕಲಿತಾರೆ. ಆರಂಭದಲ್ಲಿ vijay mallya ಅವರಿಗೆ ವ್ಯವಹಾರದಲ್ಲಿ ಆಸಕ್ತಿ ಏನೂ ಇರಲಿಲ್ಲ. ಇವರಿಗೆ ಅಧ್ಯಯನದಲ್ಲಿ ವಿಶೇಷ ಆಸಕ್ತಿಯೂ ಇರಲಿಲ್ಲ. ಸೊ vijay mallya ಅವರ ಜವಾಬ್ದಾರಿಗೆ ತಂದೆ ವಿಠಲ್ ಮಲ್ಯ ಕೂಡ ಬೇಸರಗೊಂಡಿದ್ರು. ಒಂದು ಮಗನಿಗೆ ಕಪಾಳ ಮೋಕ್ಷ ಮಾಡಿದ್ರು. ತಂದೆಯ ಅಸಮಾಧಾನವನ್ನ ಕಂಡ vijay mallya ತನ್ನನ್ನ ಬದಲಾಯಿಸಿಕೊಂಡಿದ್ರು. ತನ್ನ ತಂದೆಯಿಂದ ಮದ್ಯದ ವ್ಯಾಪಾರವನ್ನ ಮಲ್ಯ ಪಡ್ಕೊಳ್ತಾರೆ. ಆಗ ಅವರಿಗೆ ಕೇವಲ 28 ವರ್ಷ. ಆಗ ಕಿಂಗ್ ಫಿಶರ್ ವ್ಯವಹಾರವನ್ನ ಪ್ರಾರಂಭ ಮಾಡ್ತಾರೆ. ಟಿವಿ, ಪತ್ರಿಕೆಗಳಲ್ಲಿ ಕಿಂಗ್ ಫಿಶರ್ ಬಿಯರ್ನ ಜಾಹೀರಾತುಗಳು ಬರೋಕೆ ಶುರುವಾಗತ್ತೆ. ಮಲ್ಯ 1978ಕ್ಕೆ ಕಿಂಗ್ ಫಿಶರ್ ಪ್ರೀಮಿಯಂ ಹೆಸರಿನಲ್ಲಿ ಯುನೈಟೆಡ್ ಬ್ರೂವರೀಸ್ನ ಅಡಿಯಲ್ಲಿ ಬಿಯರ್ ಮಾರಾಟವನ್ನ ಶುರು ಮಾಡ್ತಾರೆ. ಸೊ ಈ ಬಿಯರ್ ವ್ಯಾಪಾರವನ್ನ ಉತ್ತೇಜಿಸೋಕೆ ಕಿಂಗ್ ಫಿಶರ್ ಕ್ಯಾಲೆಂಡರ್ ಅನ್ನು ಶುರು ಮಾಡ್ತಾರೆ. IPL ತಂಡವನ್ನ ಖರೀದಿಸಿದ ನಂತರ ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನು ಶುರು ಮಾಡ್ತಾರೆ. ಇದೆಲ್ಲವೂ ಸಹ ಅವರ ಕಿಂಗ್ ಫಿಶರ್ ಬಿಯರ್ನ ಮಾರ್ಕೆಟಿಂಗ್ನ ಭಾಗ ಆಗಿತ್ತು. vijay mallya ಬಿಯರ್ ಮಾರ್ಕೆಟಿಂಗ್ನಲ್ಲಿ ಬಹಳ ಸೃಜನಶೀಲರಾಗಿದ್ರು ಅಂತ ಹೇಳ್ತಾರೆ. ಸೊ ಕಿಂಗ್ ಫಿಶರ್ ಅನ್ನ ಉತ್ತೇಜಿಸೋಕೆ ಇವರು RCB IPL ತಂಡ ಹಾಗೂ ಫಾರ್ಮುಲಾ 1 ತಂಡವನ್ನ ಖರೀದಿಸ್ತಾರೆ. ಧೋನಿಯಿಂದ ವಿರಾಟ್ ಕೊಹ್ಲಿ, ಕ್ರಿಸ್ ಗೇಲ್ ಅವರಂತಹ ಕ್ರಿಕೆಟಿಗರು ಯುಲಾಲ ಓಲಾಲ ಅನ್ನೋ ಟ್ಯೂನ್ಗೆ ನೃತ್ಯ ಮಾಡೋದನ್ನು ಸಹ ನಾವೆಲ್ಲ ನೋಡಿರ್ಬೋದು. ಸೊ vijay mallya ಮೊದ್ಲಿಂದಾನು ಹೂಡಿಕೆ ಮಾಡ್ತಾ ಇದ್ರು. 2008ರಲ್ಲಿ ಇವರು IPL ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ಖರೀದಿ ಮಾಡ್ತಾರೆ. ಫಾರ್ಮುಲಾ 1 ತಂಡವೂ ಸಹ ಫೋರ್ಸ್ ಇಂಡಿಯಾವನ್ನ ಖರೀದಿ ಮಾಡಿಸುತ್ತೆ. ಸೊ ಆದ್ರೆ ಇದಾದ ನಂತರ ಇವರ ಪತನ ಶುರುವಾಗತ್ತೆ. ಏರ್ ಡೆಕ್ಕನ್ ಖರೀದಿಸಿದ ನಂತರ ಮಲ್ಯ ಅವರ ತಂತ್ರವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ತಪ್ಪು ಮಾಡ್ತಾರೆ. ಏರ್ ಡೆಕ್ಕನ್ ವಿಲೀನದ ಜೊತೆಗೆ 71 ವಿಮಾನಗಳ ಫ್ಲೀಟ್ ಮತ್ತು ಅದರ 30% ಪ್ರಯಾಣಿಕರು ಸಹ ಅದರ ಪಾಲಿಗೆ ಬರ್ತಾರೆ. ಈ ಏರ್ ಡೆಕ್ಕನ್ನ ಗ್ರಾಹಕರು ಕಿಂಗ್ ಫಿಶರ್ಗೆ ಬದಲಾಗ್ತಾರೆ ಅಂತ ಮಲ್ಯ ನಂಬಿದ್ರು. ಆದ್ರೆ ಇದು ಆಗ್ಲಿಲ್ಲ. ಕಿಂಗ್ ಫಿಶರ್ ಬದಲಿಗೆ ಏರ್ ಡೆಕ್ಕನ್ನ ಗ್ರಾಹಕರು ಇತರೆ ಕಡಿಮೆ ವೆಚ್ಚದ ಏರ್ಲೈನ್ಗಳಿಗೆ ಬದಲಾಯಿಸೋಕೆ ಶುರು ಮಾಡ್ತಾರೆ. ಈ ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನ 2003ರಲ್ಲಿ ಇವರು ಶುರು ಮಾಡಿದ್ರು. ಆದ್ರೆ ಇದರ ಕಾರ್ಯಾಚರಣೆಗಳು 2005ರಲ್ಲಿ ಶುರುವಾಗಿತ್ತು. ಇನ್ನು ಇವರ ಪುತ್ರ ಸಿದ್ಧಾರ್ಥ್ ಮಲ್ಯ ಅವರ ಜನ್ಮದಿನದಂದು ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನ ಶುರು ಮಾಡ್ತಾರೆ. ಇದರ ಮೂಲ ಕಂಪನಿ ಯುನೈಟೆಡ್ ಬರೀಸ್ ಆಗಿತ್ತು. ಸೊ ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನ 5 ಸ್ಟಾರ್ ಏರ್ ಟ್ರಾವೆಲ್ ಅಂತ ಕರೀಲಾಗ್ತಾ ಇತ್ತು. ವ್ಯಾಪಾರವನ್ನ ಬೆಳೆಸೋಕೆ ಇವರು 2007ರಲ್ಲಿ ಏರ್ ಡೆಕ್ಕನ್ ಏರ್ಲೈನ್ ಅನ್ನ ಖರೀದಿ ಮಾಡ್ತಾರೆ. ಈ ಏರ್ ಡೆಕ್ಕನ್ ಬಗ್ಗೆ ಮಲ್ಯ ಅವರ ಭವಿಷ್ಯ ಸುಳ್ಳಾಗೋಕೆ ಶುರುವಾಗತ್ತೆ. ಕಿಂಗ್ ಫಿಶರ್ನ ಅವನತಿ 2011ರಿಂದ ಶುರುವಾಗತ್ತೆ. ವಿಮಾನಯಾನ ಸಂಸ್ಥೆ ನಿರಂತರ ನಷ್ಟದಿಂದ ಓಡೋಕೆ ಶುರುವಾಗತ್ತೆ. ಸೊ 3 ವರ್ಷದಲ್ಲಿ 1,000 ಕೋಟಿ ರೂಪಾಯಿ ನಷ್ಟ ಆಗತ್ತೆ. ವಿಮಾನಗಳ ಹಾರಾಟವನ್ನ ನಿಲ್ಲಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ನೌಕರರ ಸಂಬಳವನ್ನು ಸಹ ನಿಲ್ಲಿಸಲಾಗತ್ತೆ. ಆದಾಯ ಕುಸಿಯೋಕ್ ಶುರುವಾಗತ್ತೆ. ನಷ್ಟ ಹೆಚ್ಚಾಗೋಕ್ ಶುರುವಾಗತ್ತೆ. ಸಾಲದ ಹೊರೆ ಸಹ ಹೆಚ್ಚಾಗತ್ತೆ. ಸಾಲವನ್ನ ಕಡಿಮೆ ಮಾಡೋಕೆ ಮಲ್ಯ ಮಾರುಕಟ್ಟೆಯಿಂದ ಹಣವನ್ನ ಸಂಗ್ರಹಿಸೋಕೆ ಸಾಧ್ಯ ಆಗೇ ಇಲ್ಲ. ಸೊ ಕಿಂಗ್ ಫಿಶರ್ನ ಪರವಾನಗಿಯನ್ನ 2012ರಲ್ಲಿ ರದ್ದುಗೊಳಿಸಲಾಯಿತು.
ಫೆಬ್ರವರಿ 2013ಕ್ಕೆ ಅಂತಾರಾಷ್ಟ್ರೀಯ ಹಾರಾಟದ ಹಕ್ಕುಗಳನ್ನು ಸಹ ರದ್ದುಗೊಳಿಸಲಾಗುತ್ತೆ. 2014ರಲ್ಲಿ ಕಿಂಗ್ ಫಿಶರ್ 9,000 ಕೋಟಿ ರೂಪಾಯಿ ಸಾಲಗಳು ಅನುತ್ಪಾದಕ ಆಸ್ತಿಗಳಾಗತ್ತೆ. ಸೊ ಕಂಪನಿಯು ಸ್ವತಃ ದಿವಾಳಿಯಾಗಲಿದೆ ಅಂತ ಘೋಷಿಸ್ತಾರೆ. 2016ರಲ್ಲಿ Vijay Mallya SBI ಸೇರಿದಂತೆ 13 ಬ್ಯಾಂಕ್ಗಳಲ್ಲಿ 9,000 ಕೋಟಿ ರೂಪಾಯಿ ಸಾಲ ಪಡೆದು ಇಂಗ್ಲೆಂಡ್ಗೆ ಪಲಾಯನ ಮಾಡಿದ್ರು. Bank of Baroda, Corporation Bank, Federal Bank Limited, IDBI Bank, Indian Overseas Bank, Jammu ಮತ್ತು ಕಾಶ್ಮೀರ್ ಬ್ಯಾಂಕ್, ಪಂಜಾಬ್ ಮತ್ತು Sind Bank, Punjab National Bank, State Bank of Mysuru, UCO Bank, United Bank of India ಮತ್ತು JM Financial Asset Reconstruction cum Private Limited ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದ್ರು. ಸೊ vijay mallya ಆಡಿರೋ ಆಟ ಒಂದೆರಡಲ್ಲ. ಈ ಹಿಂದೆ ದೇಶಭ್ರಷ್ಟ ಉದ್ಯಮಿ vijay mallya ಅವರ ಕಿಂಗ್ ಫಿಶರ್ ಏರ್ಲೈನ್ಸ್ ವಿಮಾನ ಸಂಸ್ಥೆ ಭಾರೀ ಆರ್ಥಿಕ ಮುಗ್ಗಟ್ಟನ್ನು ಎದುರಿಸಿದ ಸಮಯದಲ್ಲೇ 2015-16ರಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ನಲ್ಲಿ 330 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನ ಖರೀದಿ ಮಾಡಿದ್ರು. ಭಾರತದಿಂದ ಪರಾರಿಯಾಗೋಕ್ಕಿಂತ ಮೊದಲೇ ಈ ವ್ಯವಹಾರ ನಡೆಸಿದ್ರು ಅಂತ ಸಿಬಿಐ ಮುಂಬೈ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ಒಂದು ಆರೋಪ ಪಟ್ಟಿಯಲ್ಲಿ ಹೇಳಿತ್ತು. ಸೊ ಮಧ್ಯದ ದೊರೆ ಮಲ್ಯ ಅವರು ಇದೇ ಸಮಯಕ್ಕೆ ಬ್ಯಾಂಕ್ಗಳಿಂದ ಪಡೆದ ಸಾಲವನ್ನ ಮರಳಿಸದೆ ವಂಚಿಸಿದ್ರು ಅಂತ ಸಿಬಿಐ ಆರೋಪ ಪಟ್ಟಿ ಪ್ರತಿಪಾದಿಸುತ್ತೆ. ಸೊ ಕಿಂಗ್ ಫಿಶರ್ ಏರ್ಲೈನ್ಸ್ ಲಿಮಿಟೆಡ್ ಸಲುವಾಗಿ ಮಲ್ಯ ಅವರು ಬ್ಯಾಂಕ್ಗಳಿಂದ ಪಡ್ಕೊಂಡಂತ ಸಾಲವನ್ನ 2008ರಿಂದ 2017ರ ಅವಧಿಯಲ್ಲಿ ಮರುಪಾವತಿ ಮಾಡೋಕೆ ಸಾಕಷ್ಟು ಹಣ ಇತ್ತು. ಆದರೂ ಸಹ ಅವರು ಅದರ ಬದಲು ಯುರೋಪ್ನ ಹಲವೆಡೆ ವೈಯಕ್ತಿಕ ಆಸ್ತಿಗಳನ್ನ ಖರೀದಿಸಿದ್ರು ಮತ್ತು ಸ್ವಿಟ್ಜರ್ಲ್ಯಾಂಡ್ನಲ್ಲಿರುವಂತಹ ತಮ್ಮ ಮಕ್ಕಳ ಟ್ರಸ್ಟ್ಗಳಿಗೆ ಹಣ ವರ್ಗಾವಣೆ ಮಾಡಿದ್ರು ಅಂತ ಸಿಬಿಐ ಆರೋಪಿಸಿತು. ಸೊ ಮಲ್ಯ ಅವರು ಫ್ರಾನ್ಸ್ನಲ್ಲಿ 35 ಮಿಲಿಯನ್ ಯೂರೋ ದರಕ್ಕೆ ರಿಯಲ್ ಎಸ್ಟೇಟ್ ಅನ್ನ ಖರೀದಿ ಮಾಡಿದ್ರು. ಇದಕ್ಕೆ ತಮ್ಮ ಕಂಪನಿಗಳಲ್ಲಿ ಒಂದಾದ ಗಿಜ್ಮೋ ಹೋಲ್ಡಿಂಗ್ಸ್ನ ಖಾತೆಯೊಂದರಿಂದ 8 ಮಿಲಿಯನ್ ಯೂರೋ ಪಾವತಿಗೆ ಸೂಚಿಸಿದ್ರು ಅನ್ನೋ ಮಾಹಿತಿಯನ್ನು ಸಹ ಸಿಬಿಐ ಪಡ್ಕೊಂಡಿತ್ತು. ಸೊ ಇದೀಗ ಪಾವತಿಸಬೇಕಾಗಿರೋದಕ್ಕಿಂತ ಮಿತಿಮೀರಿ ಸಾಲ ವಸೂಲಿ ಪ್ರಶ್ನಿಸಿ ಇದೀಗ ಬ್ಯಾಂಕ್ಗಳ ವಿರುದ್ಧವೇ ಕರ್ನಾಟಕ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ vijay mallya. So ಮುಂದೇನಾಗತ್ತೆ ಕಾದ್ ನೋಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.